ವ್ಯಾಪ್ತಿಯ ಸ್ವತ್ತುಗಳನ್ನ ಬಿ ಖಾತಾದಿಂದ ಏಕಾತ ಆಗಿ ಪರಿವರ್ತಿಸುವುದಕ್ಕೆ ಸಂಬಂಧಿಸಿದಂತೆ ನಗರಾಭಿವೃದ್ಧಿ ಇಲಾಖೆ ಅಧಿಕೃತ ಆದೇಶ ನೀಡಿತ್ತು ಇಂದು ಖಾತಾ ಬದಲಾವಣೆ ಕುರಿತು ತಂತ್ರಾಂಶವನ್ನ ಬೆಂಗಳೂರು ನಗರಾಭಿವೃದ್ಧಿ ಖಾತಾ ಸಚಿವರೂ ಡಿಸಿಎಂ ಡಿಕೆ ಶಿವಕುಮಾರ್ ಉದ್ಘಾಟಿಸಿದ್ದಾರೆ ಬೆಂಗಳೂರಿನ ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ತಂತ್ರಾಂಶವನ್ನ ಉದ್ಘಾಟಿಸಿದ್ದಾರೆ ಹೊಸ ನಿವೇಶನಗಳಿಗೂ ಖಾತಾ ಲಭ್ಯವಾಗುವಂತೆ ಹೊಸದಾಗಿ ಆನ್ಲೈನ್ ವ್ಯವಸ್ಥೆ ಜಾರಿ ಮಾಡಲಾಗಿದೆ ಕಾರ್ಯಕ್ರಮದಲ್ಲಿ ಜಿಬಿಎ ಕಮಿಷನರ್ ಮಹೇಶ್ವರ್ ರಾವ್ ಸೇರಿದಂತೆ ಅಧಿಕಾರಿಗಳು ಭಾಗಿಯಾಗಿದ್ದರು ಬೆಂಗಳೂರಿನಲ್ಲಿ ಇನ್ನು ಮುಂದೆ ಬಿಖಾತ ಆಸ್ತಿಗಳನ್ನ ಏಖಾತ ಆಸ್ತಿಗಳಾಗಿ ಪರಿವರ್ತನೆ ಮಾಡಿಕೊಳ್ಳಬಹುದು ಆದರೆ ಇದಕ್ಕೆ ರಾಜ್ಯ ಸರ್ಕಾರ ಹಾಗೂ ಜಿಬಿಎ ನಿಗದಿಪಡಿಸಿರುವ ನಿಯಮಗಳನ್ನ ಪಾಲನೆ ಮಾಡಬೇಕು ಹಾಗೂ ಅಗತ್ಯ ಶುಲ್ಕವನ್ನ ಪಾವತಿಸಿ ಭೀಖಾತಾದಿಂದ ಏಖಾತ ಬದಲಾವಣೆ ಕೋರಿ ಅರ್ಜಿಯನ್ನ ತಂತ್ರಾಂಶದಲ್ಲಿ ಸಲ್ಲಿಸಬೇಕು ಇನ್ನು ಬಿ ಖಾತಾದಿಂದ ಖಾತೆಗೆ ಆಸ್ತಿ ಬದಲಾವಣೆ ಮಾಡಿಕೊಳ್ಳುವ ತಂತ್ರಾಂಶಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಎಂದು ಚಾಲನೆ ನೀಡಿದ್ದಾರೆ ಬಳಿಕ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್ ಬಿ ಖಾತೆಯನ್ನ ಎ ಖಾತೆಯಾಗಿ ಮಾಡಲು ಐತಿಹಾಸಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇನೆ ಇದೊಂದು ಕ್ರಾಂತಿಕಾರಿ ಬದಲಾವಣೆ ಎಂದಿದ್ದಾರೆ ಬೆಂಗಳೂರಲ್ಲಿ ಸುಮಾರು ಏಳು ಪಾಯಿಂಟ್ ಐದು ಲಕ್ಷ ಎ ಖಾತೆ ಆಸ್ತಿಗಳಿವೆ ಏಳು ಪಾಯಿಂಟ್ ಐದು ಲಕ್ಷ ಬಿ ಖಾತೆ ಆಸ್ತಿಗಳಿವೆ ಆಸ್ತಿಯನ್ನ ಕಾಪಾಡಿಕೊಳ್ಳಲು ಕ್ರಾಂತಿಕಾರಿ ಬದಲಾವಣೆ ಮಾಡಿದ್ದೇವೆ ಇಡೀ ದೇಶದಲ್ಲಿ ಯಾರೂ ಸಹ ಇಂಥ ದೊಡ್ಡ ಹೆಜ್ಜೆ ಇಟ್ಟಿಲ್ಲ ಅಂತ ಮೋದಿಯವರೇ ಹೊಗಳಿದ್ದಾರೆ ಕೆಟಿಸಿಪಿ ಕಾಯ್ದೆ ಸಾವಿರದ ಒಂಬೈನೂರ ಅಡಿಯಲ್ಲಿ ಅನುಮೋದನೆಗಳಿಲ್ಲದ ಕೃಷಿ ಭೂಮಿಯನ್ನ ಕಂದಾಯ ನಿವೇಶನಗಳು ಬಿ ಖಾತೆ ಕೊಟ್ಟಿದ್ದಾರೆ ದಾಖಲೆಗೆ ಖಾತೆ ಮಾಡಿಕೊಳ್ಳಲು ಅವಕಾಶ ನೀಡಲಾಗಿದೆ ನವೆಂಬರ್ ಒಂದರಿಂದ ನೂರು ದಿನಗಳ ಅವಕಾಶ ಇರಲಿದೆ ಇದಕ್ಕೆ ಐನೂರು ರೂಪಾಯಿ ಆರಂಭಿಕ ಶುಲ್ಕವನ್ನು ಪಾವತಿಸಬೇಕು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು ನಗರ ಪಾಲಿಕೆಗಳಿಂದ ಸೈಟ್ ಪರಿಶೀಲನೆ ಮಾಡಲಾಗುತ್ತದೆ ಅರ್ಹತೆಯ ಪ್ರಕಾರ ಅನುಮೋದನೆ ಮಾಡುತ್ತೇವೆ ಎರಡು ಸಾವಿರ ಚದುರ ಮೀಟರ್ ವರೆಗಿನ ಸೈಟ್ಗಳಿಗೆ ಬಿ ಖಾತಾವನ್ನ ಖಾತೆ ಆಗಿ ಪರಿವರ್ತನೆ ಯೋಜನೆ ಇದಾಗಿದೆ ಭೂಮಿಗೆ ಮಾತ್ರವೇ ಅವಕಾಶ ಕಟ್ಟಡಕ್ಕೆ ಅವಕಾಶ ಇರಲ್ಲ ರೀಚೆಕ್ ಮಾಡಿಕೊಳ್ಳಲು ಅವಕಾಶ ಸಿಗಲಿದೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಈ ವೇಳೆ ತಿಳಿಸಿದ್ದಾರೆ ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಫಾಲೋ ಮಾಡಿ ಶೇರ್ ಮಾಡಿ